ಯಾವ ಎಸ್ ಎಷ್ಟಿಗೂ ನಾವು ಕೊಡಲ್ಲ ಅಂತ ಹೇಳ್ಬಿಟ್ರಿ ನಾವು ರೆಕಾರ್ಡ್ ಮಾಡಿ ನಿಮ್ಗೆ ಸಬ್ಮಿಷನ್ ಫ್ರೀ ಒನ್ ಟೂಸಂಡ್ ಫೋರ್ ಟ್ವೆಲ್ವ್ ಟೂ ಥೌಸಂಡ್ ಟು ನೈನ್ ಟ್ವೆಲ್ವ್ ಟೂಸಂಡ್ ಟೂ ತ್ರೀ ಟ್ವೆಲ್ ಟ್ವೆಲ್ವ್ ಥರ್ಟಿ ಫೈವ್ ಟೂಸಂಡ್ ತರ್ಟೀನ್ ಸಿಕ್ಸ್ ಟೂ ತೌಸಂಡ್ ಫೋರ್ಟೀನ್ ಎಲ್ಲರೂ ಎಸ್ ಬರಾಗಿರ್ತಾರೆ

उस मी थ्री एस्पेली फॉर दी हद ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ವರ್ಷನೇ ವರ್ಷ ಇಪ್ಪತ್ತು ವರ್ಷ ಯಾಕಾಗಿಲ್ಲ ಇಪ್ಪತ್ತೈದು ವರ್ಷ ಇಪ್ಪತ್ತಲ್ಲ ವರ್ಷ ಇಪ್ಪತ್ತೈದು ವರ್ಷ ಸಾವಿರದ ಇಪ್ಪತ್ತರಿಂದ ಯಾಕೆ ಯಾರಾದ್ರೂ ಒಂದ್ ಕಡೆ ಬಿಗಿ ಮಾಡ್ಲೇಬೇಕಲ್ಲ ಈಗ ನಾವು ಖಾಲಿ ಕೊಡಕ್ ಬರಲ್ಲ ನಾವು ಏನರ ಮಾಡ್ಲೇಬೇಕಾಗ್ತದೆ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಯಾರು ಅಲ್ಲಲ್ಲ ಅದಕ್ಕೆ ಒಂದು ಸಿ ಎಲ್ಸ್ ಅದ್ ಬರಣಂತೆ ಹೌದು ಆಗಿದೆ ಆಗಿದೆಯಲ್ಲ ಇದಕ್ಕೆ ಕಾರಣ ಯಾರು ನೀವು ನಾವು ಏನ್ ಹೋಲ್ಡ್ ಮಾಡೇವಿ ಪಿರಿಯಾಡಿಕಲಿ ವೇಕನ್ಸಿಗಳನ್ನ ಅಪ್ ಮಾಡಬೇಕು ಅಂತ ಹೋಲ್ಡ್ ಮಾಡಿದೇವಿ ಹೌದು ಯಾವ್ದಾದ್ರು ಜಜ್ಮೆಂಟ್ ಧಾರ್ವಾಡ ಜಜ್ಮೆಂಟ್ ತೆಗಿರಿ ಅವನ್ನೆಲ್ಲ ನೋಡ್ಕೊಂಡು ತೊಗೊಂಡ್ಬರ್ಬೇಕು ಆನ್ಸರ್ ಅವರ್ ಕ್ವಶನ್ ವೇರ್ ಈಸ್ ಜಜ್ಮೆಂಟ್ ಆಫ್ ಆನರಬಲ್ ಜಸ್ಟಿಸ್ ವರ್ ಅಂಡ್ ಮೈ ಸೆಲ್ಫ್ ಅಂಡ್ ಮೈ ಸೆಲ್ಫ್ ಅಂಡ್ ವಿಜಯ್ ಕುಮಾರ್ ಪಾಟೀಲ್ ಟು ಜಡ್ಜ್ಮೆಂಟ್ಸ್ ಆನ್ ದಿಸ್

ನಾ ಹಿಂಗೆಲ್ಲ ಮಾಡಿದ್ರೆ ಎಂಟು ವಾರ ಮುಂದೆ ಹಾಕ್ತೇವೆ ಕೇಸನ್ನ ಕೇಸನ್ನೂ ಟು ಕಂಡು ಸೆಪ್ಟಿ ಥ್ರೀ ಅಲ್ಲಿ ನೋಡ್ತಾ ಇದಾರೆ ನಮ್ಮ ಪ್ರೊಸೀಡಿಂಗ್ಸ್ ನೋಡ್ತಾ ಇದಾರೆ ಅಲ್ಲಿ ನಾವು ಜಜ್ಮೆಂಟ್ ಬರ್ದೇವೆ ಹೊರಳೆ ಸಾಹೇಬ್ರೀತಾಗ ಇದು ನಾನು ಎಲ್ಲರೂ ನೋಡ್ಲಿ ಅನ್ನೋದಕ್ಕೆ ಜನ ಎಲ್ಲ ನೋಡ್ಲಿ ಅನ್ನೋದಕ್ಕೆ ಹೋಲ್ಡ್ ಮಾಡ್ತಾ ಎಲ್ಲ ನೋಡ್ಬೇಕು ಅಟ್ ಈಸ್ ಹ್ಯಾಪನಿಂಗ್ ಇನ್ ದ ಗವರ್ಮೆಂಟ್ ಅಂತ ಬರೀ ಇಲ್ಲಿ ಒಳಗಾಗೋದು ಗೊತ್ತಾಗಲ್ಲ ಹೊರಗ್ನವ್ರಿಗೆ ಅದಕ್ಕೆ ನೋಡ್ರಿ ಇದನ್ನೆಲ್ಲ ಅಷ್ಟು ಜನ ಎಲ್ಲ ನೋಡ್ತಾರ ನೋಡ್ತಾರ ನೋಡ್ಬೇಕು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಎಲ್ಲಾ ಬ್ಯಾಕ್ ಡ್ರೈವ್ ಬ್ಯಾಕ್ ಲಾಕ್ ಡ್ರೈವ್ ಅನ್ನು ಮುಗಿಸೋಬೇಕು ಅಂತ ಆರ್ಡರ್ ಮಾಡಿದೇವಿ ಕಾಂಪ್ಲೈನ್ಸ್ ರಿಪೋರ್ಟ್ ಫೈಲ್ ಮಾಡ್ಬೇಕು ಅಂತ ಹೇಳಿದೀವಿ ನಾವು ಹಂಗ ಮಾಡಿದ್ವಿ ಎಸ್ ಸಿ ಎಸ್ ಟಿ ಹಿಂಗ್ ಅನುಕೂಲ ಮಾಡಿದ್ವಿ ಏನ್ ವೇರ್ ಆರ್ ದಿ ಸ್ಟೋರೀಸ್ ಕವರ್ಡ್ ಬೈ ದಿಸ್ ಜೀಫ್ ಜಸ್ಟಿಸ್ ಆಫ್ ದಿ ಹೈಕೋರ್ಟ್ ಮಾಡುವಂತ ಆರ್ಡರ್ಗೆ ಬೆಲೆ ಇಲ್ಲ ಸರ್ಕಾರಕ್ಕೆ ಹೆಂಗೆ ಕೆಲಸ ಮಾಡೋದು ಹೆಂಗೆ ನೋಡ್ಕೋಬೇಕು ಇವೆಲ್ಲ

அப்படி செல்ல செட்டரிய பிரிபால் சென்னா கன்னட் கல்ச்சர் கல்ச்சர் டுமாரோ மேலே தின்சிபல் செஃப் டிபார்ட்மெண்ட் ஆஃப் கனடா கல்ச்சர் பிரெசெண்ட் கோர்ட்டு வை for the last 25 years no regular recruitment drive is not undertaken despite filing giving an assurance to this court on 4/12/2024 ok call this matter tomorrow 10:30